Hi friends, welcome to our YouTube channel. ನಾನು ಇವತ್ತು ಏನು ಹೇಳಕ್ಕೆ ಬರ್ತೀನಿ ಅಂದರೆ, ನಾವು ಲಾಸ್ಟ್ ವೀಕಲ್ಲಿ HaaluRameswara ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಅಲ್ಲಿಂದು ಏನು ಸ್ಪೆಷಾಲಿಟಿ ಅಂದರೆ, ನಾವೇನೇ ಕೇಳ್ಕೊಂಡ್ರು ಅದು ಆಗುತ್ತೋ ಇಲ್ವೋ ಅಂತ ಆ ಗಂಗಮ್ಮ ತಾಯಿ ಹೇಳ್ತಾರೆ. ಅದು ಯಾವ ಥರ ಹೇಗಿರುತ್ತೆ ಅಂತ ಹೇಳ್ತೀನಿ ಬನ್ನಿ.
ಮೊದಲು ಸ್ಟಾರ್ಟಿಂಗ್ ನಾನು ಕೂತ್ಕೊಂಡೆ. ಅಲ್ಲಿ ಕೆಳಗಡೆಯಿಂದ ಬಂತು ಅದು, ದೇವರು ಅಪ್ಪಣೆ ಕೊಟ್ಟರು ಏನು ಅಂತ ಹೇಳಿ. ನೋಡಿ, ಅಲ್ಲಿ ತೋರಿಸ್ತಾ ಇದ್ದಾರೆ ಪೂಜಾರಿಗಳು. ಮತ್ತು ನೆಕ್ಸ್ಟು ನನ್ನ ಯಜಮಾನ್ರು ಕೂತ್ಕೊಂಡ್ರು, ಅವರು ಕೂಡ ಕೇಳಿದ್ರು. ನೋಡಿ, ಅವ್ರಿಗೇನು ಪ್ರಸಾದ ಬಂತು ಅಂತ ಹೇಳಿ.
ನೀರು ಹಾಕ್ಬಿಡಿ ಮೇಲೆ.
ನಾವು ಮನಸ್ಸಲ್ಲಿ
ಚೇಂಜ್ ಚೇಂಜ್
ದೇವ್ರ ಹತ್ರ ಕೈ ಮುಗ್ಕೊಂಡು ಕೂತ್ಕೊಂಡು ಅಲ್ಲಿ ಪ್ರಶ್ನೆ ಇಟ್ಟು ಕೇಳ್ಕೊಂಡ್ರೆ ಅದು ಆಗುತ್ತೋ ಇಲ್ವೋ ಅಂತ ಗೊತ್ತಾಗುತ್ತೆ. ನೋಡಿ, ಅಲ್ಲಿ ಕೂತ್ಕೊಂಡು ಕೇಳ್ಕೊಂಡ್ರು. ಇವಾಗ ನೋಡೋಣ ಏನು ಅಂತ. ಹಾಗೆ ನೋಡ್ತಾ ಇರಿ.
ಅಲ್ಲಿ ಬಾಳೆಹಣ್ಣು ಬಂತು ಈ ಕಡೆ.
ಇವಾಗ ಕೇಳ್ಕೊಂತ ಇದ್ದಾರೆ. ಪ್ರಸಾದ ಬಂತು, ಬಾಳೆಹಣ್ಣು ಬಂತು ನನ್ನ ಯಜಮಾನ್ರಿಗೆ. ನೋಡಿ, ತಗೊಂಡು ತೋರಿಸ್ತಾ ಇದ್ದಾರೆ ಪೂಜಾರು, ಕೆಲಸ ಆಗುತ್ತೆ ಅಂತ ಹೇಳಿದ್ರು. ನಮಗೆ ತುಂಬ ಖುಷಿ ಆಯಿತು.
ಮೇಲಿಂದ ಒಳಗೆ
ಈ ಥರ ಒಡೆದಿರೋ ಫಲ ಬಂದರೆ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಅವರು. ಅತಿ ಬೇಗ ಆಗುತ್ತೆ ನಿಮ್ಮ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಅಂತ ಹೇಳಿ.
ಓಕೆ,
ನೆಕ್ಸ್ಟು ನಮ್ಮಮ್ಮ ಕೇಳೋದಕ್ಕೆ ಅಂತ ಕೂತ್ಕೊಂಡ್ರು.
ಇದೇನ್ ಮಾಡ್ಬೇಕು? ಇದು ಬಂತಲ್ಲ, ಇದೇನಿಲ್ಲ ಅಂತ ಬಂತಲ್ಲ. ಹ್ಮ್ ಏನಿಲ್ಲ, ನಾನೇನೋ ಬೇರೆ ಕೇಳ್ಕೊಂಡಿದ್ದೆ.
ನೋಡಿ, ಕೂತ್ಕೊಂತಾ ಇದ್ದಾರೆ ನಮ್ಮಮ್ಮ. ಈಗ ನಮ್ಮಮ್ಮ ಕೇಳ್ಕೊಂತಾರೆ.
ಹಿಡ್ಕೊಳಪ್ಪ ಇವನ್ನ ಹಂಗೆ.
ಗಂಗಮ್ಮ ತಾಯಿ ಪೂಜೆ ಮಾಡ್ತಾ ಇದ್ದಾರೆ. ಇವಾಗ ಕೇಳ್ಕೊಂಡ್ರು.
ನಮ್ದೇ, ನಮ್ಮ ಅಮ್ಮನೇ.
ನೋಡೋಣ ಇರಿ, ಇವಾಗ ನಮ್ಮಮ್ಮಂಗೆ ಏನ್ ಬರುತ್ತೆ ಅಂತ.
ಒಂದು ನಿಮಿಷ. ಬಾಳೆಹಣ್ಣೇನೋ ಬಂತು.
ಆ, ನೋಡಿ ಬಂತು. ನಮ್ಮಮ್ಮಂಗೆ ಚಿಕ್ಕದಾಗಿರುವಂಥ ಬಾಳೆಹಣ್ಣು ಪೀಸ್ ಬಂತು. ಅಂದ್ರೆ ಅದು ಶುಭ ಅಂತಾನೆ, ಏನ್ ಅನ್ಕೊಂಡ್ರು ಆಗುತ್ತೆ ಅಂತಾನೆ ಹೇಳಿದ್ರು. ಒಟ್ನಲ್ಲಿ ಏನಾದ್ರು ಫಲ ಬಂತು.
ಅಲ್ಲೂ ಬಂತು, ಇನ್ನೂ ಇನ್ನೊಂದು ಬಂತು ಬಾಳೆಹಣ್ಣು ಹಂಗೆ.
ಮತ್ತು ಇನ್ನೊಂದು ಕೂಡ ಬಂತು, ಇನ್ನೊಂದು ಫಲ ಕೂಡ ಬಂತು.
ಕಟ್ ಪೀಸ್.
ಅದು ದೇವ್ರದ್ದು ರಸಾಯನ ಥರ ಬರುತ್ತಲ್ಲ ಪೀಸು, ಕಟ್ ಪೀಸಸ್ಸು, ಅದು ಒಂದು.
ಹೇಳ್ತೀನಿ ತಡಿಯಮ್ಮ ಆಮೇಲೆ.